Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಸಾಬಕ್ಕಿ ಕಿಚಡಿ ಮಾಡಿ ತೋರಿಸ್ತಾ ಇದ್ದೆ. ಸಾಬಕ್ಕಿ ಉಪವಾಸದವರಿಗೆಲ್ಲ ಅಂತೂ ಹೈ ಕ್ಲಾಸ್ ಫ್ರೆಂಡ್ಸ್, ಒಳ್ಳೆ ಫುಡ್ ಅಂತ ಹೇಳ್ಬೋದು ಇದು. ಯಾಕಂದರೆ ದೇಹಕ್ಕೆ ಶಕ್ತಿ ಮತ್ತು ನೀರಿನ ಅಂಶವನ್ನು ಹೆಚ್ಚಾಗಿ ಒದಗಿಸುತ್ತೆ ಫ್ರೆಂಡ್ಸ್ ಸಾಬಕ್ಕಿ. ಮತ್ತು ಜೀರ್ಣಕ್ರಿಯೆಗೆ ಸಹಾಯ, ಮತ್ತು ಹೊಟ್ಟೆ ಉಬ್ಬರ, ಮಲಬದ್ಧತೆಗೆ ಸಹ ಒಳ್ಳೆಯದು ಫ್ರೆಂಡ್ಸ್. ಅಧಿಕ ಪ್ರಮಾಣದಲ್ಲಿ ನಾರಿನಂಶ ಸಬ್ಬಕ್ಕಿಯಲ್ಲಿ ಇರುತ್ತೆ, ಅದಕ್ಕೆ ನಮಗೆ ಮೋಷನಿಗೆ ಸಹ ಒಳ್ಳೇದು ಫ್ರೆಂಡ್ಸ್. ಸಾಬಕ್ಕಿ ಉಪವಾಸಕ್ಕೆ ಸಹ ಹೈ ಕ್ಲಾಸ್ ಒಳ್ಳೆ ತಿಂಡಿ ಅಂತ ಹೇಳ್ಬೋದು. ಇದನ್ನೀಗ ಕಿಚಡಿ ಮಾಡಿ ತೋರಿಸ್ತೇನೆ. ಫಸ್ಟು ಬಾಣಲೆ ಒಲೆ ಮೇಲೆ ಇಟ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕೊಂಡಿದ್ದೆ ಒಂಚೂರು, 1 ಟೇಬಲ್ ಚಮಚ ಫಸ್ಟ್. ಸಾಸಿವೆ, ಜೀರಿಗೆ, ಹಸಿಮೆಣಸು, ಶುಂಠಿ ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೊಂಬ ಫ್ರೆಂಡ್ಸ್. ಬೇವಿನೆಲ್ಲ ಹಾಕೊಂಡಿದ್ದೆ. ಫ್ರೆಂಡ್ಸ್, ಬಟಾಟೆ ಹಾಕೊಂಬ. ನೋಡಿ ಫ್ರೆಂಡ್ಸ್, 1-2 ನಿಮಿಷ ಮುಚ್ಚಿಡುವ, ಈಗ ಸಾಫ್ಟ್ ಆಗುತ್ತದು. ನೋಡಿ ಫ್ರೆಂಡ್ಸ್, ಸಾಫ್ಟ್ ಆಗಿದೆ ಇದೀಗ. ಪಕ್ಕ ಸಾಫ್ಟ್ ಆಗ್ತದೆ, ಬಟಾಟೆ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ, ಚೂರು ಅರಿಶಿನ, ನೋಡಿ ಸಾಬಕ್ಕಿ ನಾನು ರಾತ್ರಿ ನೆನೆಸಿಟ್ಕೊಂಡಿದ್ದೆ ಫ್ರೆಂಡ್ಸ್. ಅಂತೂ ಪಟಕ್ಕನೆ ಮಾಡೋಕ್ಕಾತಿಲ್ಲ, ಒಂದು 3 ಗಂಟೆ ನೆನಿಬೇಕದು. ಬೆಳಿಗ್ಗೆ ಟಿಫಿನಿಗೆ ಬೇಕಾದ್ರೆ ರಾತ್ರಿ ನೆನೆಸ್ಬಿಟ್ರೆ ರಗಳ ಇಲ್ಲ. ಹಾಗೆ ಈಗ ಉಪ್ಪು ಹಾಕಿದ್ದೇವಲ್ಲ, ಪುನಃ ಒಂದು ಸ್ವಲ್ಪ ನೀರು ಬಿಟ್ಕೊಳತ್ತು. ಒಂದು ಸಣ್ಣ ಬೆಂಕಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡುವ ಫ್ರೆಂಡ್ಸ್. ಬೆಂಕಿ ಸಣ್ಣ ಮಾಡಿ ಸಣ್ಣ ಬೆಂಕಿಯಲ್ಲಿ ಇಟ್ಕೊಂಡು ಬಿಡುವ ಒಂದು 2 ನಿಮಿಷ ಫ್ರೆಂಡ್ಸ್. ಫ್ರೆಂಡ್ಸ್ ಆಗಿದೆ. ಒಂಚೂರು ಕಾಯಿ ಹಾಕೊಂಬ, ಒಂಚೂರು ಲಿಂಬೆಹಣ್ಣು ಬೇಕಾದ್ರೆ ಹಾಕ್ಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ಅದು ಕಾಯಿ ಮತ್ತು ಲಿಂಬೆಹಣ್ಣು ನಾನು ಸುಮ್ಮನೆ ಹಾಕಿದೆ. ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಸಾಬಕ್ಕಿ ಕಿಚಡಿ ಹೈ ಕ್ಲಾಸ್ ಆಗಿದೆ. ಬಟಾಟೆ ಸಹ ನಾನು ಪೀಲ್ ಮಾಡಲೇ ಇಲ್ಲ ಫ್ರೆಂಡ್ಸ್, ಪೀಲರಲ್ಲಿ ಹಾಗೆ ಒಂಚೂರು ರಬ್ ಮಾಡಿದ್ರೆ ಸಹ ಸಿಪ್ಪೆ ಹೋಗುತ್ತಲ್ಲ, ಅಷ್ಟೇ ತೆಗೆದ್ರೆ ಸಾಕು. ತುಂಬ ಅಂದರೆ ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.